ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆ ಸಮಸ್ಯೆಗೆ ಪರಿಹಾರನೂ ಸಿಕ್ಕಿದೆ. ಓಂ ಭೀಮ್ ಬುಷ್. ನನ್ನ ಚಾನೆಲ್ಕ ದೃಷ್ಟಿ ಆಗ್ಬಿಟ್ಟೈತಣ್ಣ. ಲೋಪರ್ ನನ್ನ ಮಕ್ಕಳು ಕಣ್ಣು ಹಾಕ್ಬಿಟ್ಟವ್ರೆ. 600 700 ಬರ್ತಾ ಇದ್ದಿದ್ದು ವ್ಯೂಸು ಅಣ್ಣ 60 70 ನಿಂತೋಗದೆ ಅಣ್ಣ. ಅವ್ರ ಹೊಟ್ಟೆ ತಣ್ಣಗ ಇರ್ಲಿ, ಅವ್ರಿಗೆ ಏನ್ ಸಿಗ್ತದೋ ಅಣ್ಣ. ನಮ್ಮ ಹೊಟ್ಟೆ
ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಏನ್ ಮಾಡಕ್ಕಾಗಲ್ಲ ಅಣ್ಣ. ಚಾನಲ್ಕ ದೃಷ್ಟಿ ತೆಗಿಯೋಣ ಅಂತ ನಿಂಬೆಹಣ್ಣು ಮತ್ತೆ ಮೆಣಸಿನ್ಕಾಯಿ ಇಕ್ಕ ಬಂದೀವ್ನಿ.
ನಾಯಿ ಕಣ್ಣು, ನರ್ರಿ ಕಣ್ಣು, ನಮ್ಮ ಯೂಟ್ಯೂಬ್ ಚಾನೆಲ್ ಮೇಲೆ ಬಿದ್ದಿರೋರ್ ಕಣ್ಣು, ಎಲ್ಲ ಕಣ್ಣು ಹಾಳಾಗ್ ಹೋಗ್ಲಿ.
ಓಲಿ ಓಕೆ ಅಣ್ಣ, ಹಿಂಗ್ ಕೇಳ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. Hi dudes, welcome back to another review of Bigg Boss season 11 Kannada. ನಾನು ನಿಮ್ಮ Gagan Simha Nan Veg ಗುರು. ಇವತ್ತಿನ ಎಪಿಸೋಡ್ ಯಾವ ಥರ ಸೀಕ್ವೆನ್ಸ್ ಅಲ್ಲಿ ಸ್ಟಾರ್ಟ್ ಆಯಿತು ಅಂದರೆ, ಫಸ್ಟು ಸಾಂಗ್ಸ್ ಹೇಳ್ತೀನಿ. ಸೊ ಫಸ್ಟ್ ಸಾಂಗ್ಸ್ ಅಲ್ಲಿ ಹೆಂಗೆ ನನಗೂ ಒಬ್ಬ ಗೆಳೆಯ ಬೇಕು ಅಂತ ಹಾಡು ಹೇಳ್ತಾರೆ. ಗೆಳೆಯ ಸಿಗ್ತಾರೆ. ನೆಕ್ಸ್ಟ್ ಸ್ಟೆಪ್ ರೊಮ್ಯಾನ್ಸ್. ಶೃಂಗಾರದ ಹೊಂಗೆ ಮರ ಹೂ ಬಿಟ್ಟಿತ್ತು ಅಂತ ಹೂ ಬಿಡಿಸಿ ರೊಮ್ಯಾನ್ಸ್ ಮಾಡಿಸ್ತಾರೆ. ರೊಮ್ಯಾನ್ಸ್ ಆದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಮದುವೆ ಮಾಡಿಸ್ತಾರೆ. ಮದುವೆ ಮಾಡಿಸಿದ್ಮೇಲೆ ಯಾವ ಸಾಂಗು? ಮಲ್ನಾಡ್ ಅಡಿಕೆ ಮೈಸೂರು ವೀಳ್ಯದೆಲೆ ಅಂತ. ಇನ್ನೊಂದು ಕಂಟೆಸ್ಟೆಂಟ್ಸ್ ಇದ್ದಿದ್ರೆ ಬರ್ತಾನವ ಭೂಪ ಅಂತ ನಾಮಕರಣ ಮಾಡ್ಬಿಡ್ತಾ ಇದ್ರು. ಸೊ ಲಿಟ್ರಲಿ Big Boss ಆ ಥರ ಥಿಂಕ್ ಮಾಡೋರೋ ಮಾಡಿಲ್ವ? ಸೊ ನನ್ನ ಕ್ರಿಯೇಟಿವಿಟಿ ನಾನು ಓಪನ್ ಮಾಡಿ ನಾನು ಆ ಥರ ಥಿಂಕ್ ಮಾಡಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಲಿಟ್ರಲಿ ಡ್ಯಾನ್ಸ್ ಎಲ್ಲಾರ್ದು ಚೆನ್ನಾಗಿತ್ತು, ಬಟ್ ಯಾವ ಥರ ಬಯಸ್ಡ್ ಆಗಿ ಕೊಟ್ರು. ಸೊ ರಾಮಾಚಾರಿ ಮತ್ತೆ ಚಾರು ಕೊಟ್ರ, ಸೊ Big Boss ಟೀಮಿಂದ ಕೊಡ್ಸಿದ್ರ ಗೊತ್ತಿಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ರಾಮಾಚಾರಿಗೆ ಟಾಕ್ ಬ್ಯಾಕ್ ಹಾಕಿದ್ರು, ಲೈಕ್ Big Boss instructions ಕೊಡ್ತಿದ್ರೆ ಆ ರೀತಿ ಮಾತಾಡಬೇಕು ಅಂತ. ಸೊ ಅವ್ರು ಕೊಟ್ಟಿದ್ದೇನು ಅಂದ್ರೆ ಫಸ್ಟ್ ಪ್ರೈಸ್ ಬಂದ್ಬಿಟ್ಟು ಹನುಮಂತಂಗ್ ಕೊಟ್ರು ಗುರು. ಲಾಸ್ಟ್ ಪ್ರೈಸ್ ಕೊಟ್ಟರು ಗುರು ಐಶು ಮತ್ತೆ ಧರ್ಮಂಗೆ. ಐಶು ಎಷ್ಟು ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ಲು. ಲಿಟ್ರಲಿ ನನ್ನ ಪ್ರಕಾರ ರೇಟಿಂಗ್ಸ್ ಮತ್ತೆ ರ್ಯಾಂಕಿಂಗ್ಸ್ ಕೊಡ್ಬೇಕು. ನಾನಾಗಿದ್ರೆ ಫಸ್ಟು ಶಿಶಿರ್ಗೆ ಮತ್ತೆ ಚೈತ್ರಂಗೆ ಕೊಡ್ತಾ ಇದ್ದೆ. ಲಿಟ್ರಲಿ ಶಿಶಿರ್ದು ಕಾನ್ಸೆಪ್ಟ್ ಸಕ್ಕದಾಗಿತ್ತು ಗುರು. ಒಂದು ಸಾಂಗಲ್ಲಿ ಆಲ್ಮೋಸ್ಟ್ ಒಂದು ಮೂವಿ ತೋರಿಸ್ದಂಗೆ ತೋರಿಸ್ಬಿಟ್ಟ. ಅದಾದ್ಮೇಲೆ ಸೆಕೆಂಡ್ ನಾನು 100% ಐಶುಗೆ ಕೊಡ್ತಾ ಇದ್ದಿದ್ದು, ಐಶು ಮತ್ತೆ ಧರ್ಮಂಗೆ. ಅದಾದ್ಮೇಲೆ ಥರ್ಡ್ ಪ್ಲೇಸ್ ಹನುಮಂತಂಗೆ ಕೊಡ್ತಾ ಇದ್ದೆ. 4, 5, 6 ಓಕೆ ಹೆಂಗೋ ಕೊಟ್ರು. ನನ್ನ ಪ್ರಕಾರ ಅವರು ಬಯಸ್ಡಾಗಿ ಕೊಟ್ರು. ಹನುಮಂತ ಗುರು ಒಂದು ಒಬ್ಬಂಗೆ ಸಿಕ್ಕಾಪಟ್ಟೆ ಇಂಪಾರ್ಟೆನ್ಸ್ ಕೊಡ್ತಾಳೆ ಅಂತ ಅನ್ಸ್ತೈತೆ. ಅದೇ ಹನುಮಂತು ಹನುಮಂತು ಹನುಮಂತು. ಅವ್ನು ಏನ್ ಮಾಡಿದ್ರು ಓಕೆ, ಇನ್ನೋಸೆಂಟ್ ಇನ್ನೋಸೆಂಟ್ ಅನ್ಕೊಂಡು ಅಷ್ಟು ಇಂಪಾರ್ಟೆನ್ಸ್ ಕೊಟ್ರೆ ಈಗ ಹಾರ್ಡ್ ವರ್ಕ್ ಮಾಡೋರ್ಗೆ, ಕಷ್ಟಪಡೋರ್ಗೆ ಅವ್ರಿಗೆ ಬೆಲೆನೇ ಇರಲ್ಲ. ಏನ್ ಮಾಡಿದ್ರು ಅವನಿಗೆ ಕೊಡ್ತಾರೆ, ಲೈಕ್ ಆ ರೀತಿ ಬಂದ್ಬಿಡುತ್ತೆ. ಸೊ ಏನ್ ಮಾಡೋಕ್ಕಾಗಲ್ಲ, ಅದಾಯ್ತು. ಸೊ ನೆಕ್ಸ್ಟು ಧರ್ಮರಾಜು ಯಾವ ರೇಂಜಲ್ಲಿ ಕಂಟೆಂಟ್ ಕೊಡಕ್ ಫಿಕ್ಸ್ ಆಗ್ಬಿಟ್ಟವನೆ ಅಂದ್ರೆ, ನಾಲಾಯಕ್ ಅಂತ ಕೊಟ್ಟಿದ್ರಿ ಅಲ್ವಾ ನನ್ನ ಮಕ್ಕಳ, ನಾ ಲಾಯಕ್ ಅಂತ ಪ್ರೂವ್ ಮಾಡ್ತೀನಿ ಅಂತ ಟಾಸ್ಕ್ ಎಲ್ಲ ಚೆನ್ನಾಗಿ ಆಡಿದ್ರು. ಡ್ಯಾನ್ಸಲ್ಲಿ ಮಾರ್ಕ್ಸ್ ಕಡಿಮೆ ಬಂದಿದ್ದರಿಂದ ಲಾಸ್ಟ್ ಪ್ಲೇಸ್ ಬಂತು. That's okay, that's fair. ಅದಾದ್ಮೇಲೆ ಕಂಟೆಂಟ್ ಕೊಡೋಕ್ಕೋಸ್ಕರ ಅವರು ಮತ್ತೆ ನಮ್ಮ ಅನುಷಾ ಜಗಳ ಆಡಿದ್ರು. ಆಮೇಲೆ ಅವ್ರು ಜಗಳಾಡಿದ್ದೆ ಒಂದು ಕಂಟೆಂಟು ಒಂದಾಗಿದ್ದು ನನ್ನ ಮನಸ್ಸಿಗೆ ಬಹಳ ಖುಷಿ ಆಯ್ತು ಅವರಿಬ್ರು ಒಂದಾಗಿದ್ದು.
ಇದು ಆಕ್ಚುಲಿ ಚೆನ್ನಾಗಿರೋ.
ಆಮೇಲೆ ಸುರೇಶ್ ಅಣ್ಣ ಮತ್ತೆ ಅನುಷಾ ಐಶು ಮತ್ತೆ ಧರ್ಮ ನಾಲ್ಕು ಜನ ಇದ್ರು. ಅದ್ರಲ್ಲಿ ಐಶು ಮತ್ತೆ ಸುರೇಶನ ಸೇರ್ಕೊಂಡು ಅವ್ರಿಬ್ರು ಡ್ಯಾನ್ಸ್ ಮಾಡಿಸ್ತಾ ಇದ್ರು. ಯಾವ ಸಾಂಗುಗೆ ಸೇಮ್ ಅವ್ರು ಯಾವ ಸಾಂಗ್ ಆಡಿದ್ರು, ರಾರಾ ರಕ್ಕಮ್ಮ ಸಾಂಗು ಫಸ್ಟ್ ಒಂದು ಡ್ಯಾನ್ಸ್ ಆಡ್ಸಿದ್ರು. ಒಂದ್ 5-6 ಸೆಕೆಂಡ್ ಹಾಡು ಹೇಳಿ ಅದಾದ್ಮೇಲೆ ಇನ್ನೊಂದ್ಸಲ ರೊಮ್ಯಾನ್ಸ್ ಮಾಡಿ ಅಂದ್ಬಿಟ್ಟು ಹಾಡು ಹೇಳ್ಸ್ತಾರೆ. ಹಿಂಗ್ ಧರ್ಮ ರಬಕ್ಕೂ ಅನುಷು ನಿಂಗೆ ಹೇಳಕ ನಿಂಗೆ ತಿರುಗ್ತಾನೆ, ರಬಕ್ಕನ್ ಮುತ್ತೆ ಕೊಟ್ಬಿಡ್ತಾನೆ ಗುರು. ಇರೋ ಬರೋ ಮನೆಯವರೆಲ್ಲ ಓ ಓ ಓ ಅನ್ನೋದಕ್ಕೆ ಇಲ್ಲ ಇಲ್ಲ ನನ್ ಕೆನ್ನೆ ಕೊಟ್ಟೆ, ನಿಂಗೆ ತಿರ್ಸ್ಬಿಟ್ಟು ಜಸ್ಟ್ ಕೂದ್ಲು ಕೊಟ್ಟೆ ಅಂತಾನೆ. ಧರ್ಮ ಫಿಕ್ಸ್ ಆಗ್ಬಿಟ್ಟು ನೀವು ವಾರ ಕಂಟೆಂಟ್ ಕಂಟೆಂಟ್ ಅಂತಿದ್ರಿ ಅಲ್ವಾ, ತಗೊಳ್ರಿ ಕಂಟೆಂಟ್, ಎಷ್ಟು ಬೇಕು ಅಷ್ಟು ಕಂಟೆಂಟ್ ಅಂತ ಕೊಡ್ತಾನೆ. ಇನ್ನೊಂದು ಇಂಪಾರ್ಟೆಂಟ್ ಕಂಟೆಂಟ್ ಏನಪ್ಪಾ ಅಂದ್ರೆ ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ ಆಚೆ ಒಂದಷ್ಟು ಫ್ಯಾನ್ ಪೇಜ್ಗಳು ಮಾಡ್ಕೊಂಡು ಏನಿದ್ರು ಅವ್ರಿಗೆಲ್ಲ ಹಬ್ಬ ಅಂತಾನೆ ಹೇಳ್ತೀನಿ. ಟ್ರೋಲರ್ಸ್ ಬಾಯಿಗೆ ಎಲ್ಲರಿಗೂ ಬಂದ್ಬಿಟ್ಟು ಬಿರಿಯಾನಿ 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 ಅಂತ ಹಾಕ್ಬಿಟ್ಟು ಹೋದಂಗಿತ್ತು. ತ್ರಿವಿಕ್ರಮ್ ಮೋಕ್ಷಿತ ಹಿಂಗೆ ಹೇಳ್ತಾರೆ, ನಾನು ನಿಮ್ಮ ಜೊತೆ ಮಾತಾಡಬೇಕು, ಲೆಕ್ಕ ಈ ಥರ ಬೆಲ್ಟ್ ಟಾಸ್ಕು ನನಗೆ ನಿಮ್ಮ ಜೊತೆ ಬಂದಿದೆ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಒಳ್ಳೇದಾಗ್ತಾ ಇತ್ತು. ಲಿಟ್ರಲಿ ಟ್ರೋಲ್ ಪೇಜವರೆಲ್ಲ ಕಾಯ್ತಿದ್ರು, ಅಟ್ಲೀಸ್ಟ್ ಮಾತಾಡ್ಲಿ ಮಾತಾಡ್ಲಿ, ಆಯ್ ಬಾಯ್ ಅಂತ ಮಾತಾಡ್ಲಿ ಅಂತ. ತಕೋ ಅವನ ಅಜ್ಜಿ ಅಂತ ಒಂದು ಪ್ಲೇಟ್ ಚಪಾತಿ ಕೇಳಿದವ್ರಿಗೆ ಹೊಟ್ಟೆ ತುಂಬ ಬಿರಿಯಾನಿ, ಮಟನ್ ಬಿರಿಯಾನಿ ಹಾಕ್ದಷ್ಟು ಖುಷಿ ಆಯಿತು. ಸೊ ಅವರಿಬ್ರು ಚೆನ್ನಾಗಿತ್ತು, ನಿಮ್ಮ ಜೊತೆ ಮಾತಾಡಬೇಕಿತ್ತು, ಈ ಟಾಸ್ಕ್ ನಿಮ್ಮ ಜೊತೆ ಬರಬೇಕಿತ್ತು, ನಿಮ್ಮ ಜೊತೆ ಸರಿ ಹೋಗ್ಬೇಕು, ನಾನು ಟೈಮ್ ಸ್ಪೆಂಡ್ ಮಾಡ್ಬೇಕಂತೆಲ್ಲ ಬಂತು. ಮೋಕ್ಷಿತ್ ಅವ್ರು ಹೇಳಿದ್ರು, ನಾನು ನಿಮ್ಗೆ ಸೆಲೆಕ್ಟೇ ಮಾಡಲಿಲ್ಲ ಅಂತ. ತ್ರಿವಿಕ್ರಮ್ ಗೊತ್ತು ಅಂತ ಹಂಗೆ ಡೈರೆಕ್ಟಾಗಿ ಹೇಳ್ದ. ಅದಾದ್ಮೇಲೆ ಮೋಕ್ಷಿತ್ ಅವರು, ನಾನು ನಿಮ್ಮ ಬಗ್ಗೆ ಏನು ಕೇಳಿದ್ದೀನಿ ಅಂತ ಹೇಳಿದ್ರೆ, ನೀವು ಆಚೆ ಫುಲ್ಲು ನಿಮ್ಮ ಯಾರಾದರೂ ಮಾತಾಡಿದ್ರೆ ನಿಮಗೆ ಮಾತಿಗಿಂತ ಕೈಯೇ ಮುಂದೆ ಇರುತ್ತಂತೆ, ನೀವು Big Boss ಮನೇಲಿ ಇರೋದು ನಾಟಕ, ಸೊ ನಂಗೆ ಆ ಥರ ಇಷ್ಟ ಆಗಲ್ಲ ಅಂತೆ. ಅವ್ರ ಮೋಕ್ಷಿತನ ಪ್ರಕಾರ ತ್ರಿವಿಕ್ರಮ್ ಎಲ್ಲರಿಗೂ ಬೈಡ್ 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 ನೋಡ್ಕೊ ಬರ್ಬೇಕು, ಏಯ್ ನನ್ನ ಕೈ ಜಾಸ್ತಿ ಕೈ ಜಾಸ್ತಿ ಅಂತ. ನೂರು ಆಚೆ ಇರೋ ಥರ ಒಳಗೆ ಇರಬಾರ್ದು ಅಂತಾನೆ ತಾನೇ ಬರೋದು. ಅವ್ರು ನಾಟಕ ಆಡ್ತಾ ಇಲ್ಲ, ಕೋಪ ಕಂಟ್ರೋಲ್ ಮಾಡ್ಕೊಂತವ್ರಷ್ಟೇ. ನಿಮ್ ಪಕ್ಕ ಇಲ್ವಾ ಗೌತಮಿ, ನಾನು ಪಾಸಿಟಿವ್ ಪಾಸಿಟಿವ್ ಪಾಸಿಟಿವ್, ಯಾವುದು ವಂಶಿ ಫಿಲಮಲ್ಲಿ ಕೋಮದಲ್ಲಿ ಬರ್ತಾರಲ್ಲ, ನನಗೆ ಸೌಂಡ್ ಆಗಲ್ಲ, ನಿಧಾನ ಕೆಲಸ ಮಾಡಿ ಆ
ನೋಡಿ, ನನಗೆ ಶಬ್ದ ಮಾಡಿದ್ರೆ ಇಷ್ಟ ಆಗಲ್ಲ, ಟೆನ್ಷನ್ ಆಗತ್ತೆ.
ಥರ ನಾಟಕ ಆಡ್ತಾರೆ. ಅವನನ್ನ ನಂಬಿಟ್ಟು ತ್ರಿವಿಕ್ರಮ್ ನಂಬಲ್ವಂತೆ, ಏನಾದ್ರು ಮಾಡ್ಕೊಂಡು ನಾಳಾಗೋಗ್ಲಿ ಬಿಡಿ. ಸೊ ಅದಾದ್ಮೇಲೆ ಕ್ಯಾಪ್ಟನ್ಸಿಗೆ ಎರಡು ಜೋಡಿಗಳು ಸೆಲೆಕ್ಟ್ ಆಗ್ತಾರೆ. ಒಂದು ತ್ರಿವಿಕ್ರಮ್ ಭವ್ಯ, ತ್ರಿವ್ಯ, ನಮ್ಮ ಗೌತಮಿ ಮತ್ತೆ ಹನುಮಂತ, ಹನುಮ ನಿಮ್ಮಿ ಅವರಿಬ್ರು ಸೆಲೆಕ್ಟ್ ಆಗ್ತಾರೆ. ಆಮೇಲೆ Big Boss ಒಳಗಡೆ ಕರೆದ್ಬಿಟ್ಟು ಕೇಳ್ತಾರೆ, ನಿಮ್ಮಿಬ್ರು ಇದ್ದೀರಾ, ಈ ಜೋಡಿ ಕ್ಯಾಪ್ಟನ್ ಮಾಡಲ್ಲ, ಒಂದ್ ವಾರ ಮಾಡಿದೆ ಸಾಕು, ಸೊ ಒಬ್ಬೊಬ್ರೆ ಕ್ಯಾಪ್ಟನ್ ಆಗ್ತೀರಾ, ಯಾರು ಕ್ಯಾಪ್ಟನ್ ಆಗ್ಬೇಕು ನೀವೇ ಡಿಸೈಡ್ ಮಾಡಿ ಅಂತ ಹೇಳ್ತಾರೆ. ಆಬ್ವಿಯಸ್ಲಿ ತ್ರಿವಿಕ್ರಮ್ ಬಿಟ್ಕೊಟ್ಟ ಭವ್ಯಂಗೆ. ಹನುಮಂತ ನಾನು 2 ವಾರ ಆಗಿದ್ರಿ ನೀವಾಗ್ರಿ ಅಂದ್ಬಿಟ್ಟು ಅವನು ಗೌತಮಿಗೆ ಬಿಟ್ಕೊಟ್ಟ. ಅವಾಗ ಗೌತಮಿ ನಾಮಿನೇಷನ್ ನಾನಾಯ್ತೀನಿ ನಾನಾಯ್ತೀನಿ ಅಂತಿದ್ಲು. ಕ್ಯಾಪ್ಟನ್ ಒಂದ್ಸಲ ಇದ್ರು ಬರ್ತಾ ನೀನು ಆಗು ಅಂತ. ಸರಿ ರೀಸನ್ ಹೇಳಿ ರೀಸನ್ ಹೇಳಿ ಹನುಮಂತು, ರೀಸನ್ ಹೇಳಿ ಹನುಮಂತು ಅಂತ ಹಾಕಿದ್ರು. ಅವ್ರಿಗೂ ಆಸೆ ಕ್ಯಾಪ್ಟನ್ ಆಗಬೇಕು ಅಂತ, ಇರ್ಲಿ ಬಿಡಿ ಆಗ್ಲಿ. ಆಮೇಲೆ ಒಂದು ಬಾಲ್ದು ಟಾಸ್ಕ್ ಕೊಡ್ತಾರೆ, 3 ಬಾಲ್ ಇಟ್ಬಿಟ್ಟು ಬ್ಯಾಲೆನ್ಸ್ ಮಾಡಬೇಕು ಅಂತ. ಸೊ ರೋಡೀಸಲ್ಲಿ ಇತ್ತು ಆ ಥರ ಟಾಸ್ಕು, ಅದನ್ನೇ ಕೊಟ್ಟರು. ಅದರಲ್ಲಿ ತ್ರಿವಿಕ್ರಮ್ ಭವ್ಯ ಆದರೆ ತ್ರಿವ್ಯ ಗೆಲ್ತಾರೆ, ಗೆದ್ಬಿಟ್ಟು ಭವ್ಯ ಕ್ಯಾಪ್ಟನ್ ಆಗ್ತಾರೆ. ಆಮೇಲೆ ಗುರು ಈ ಮನೇಲಿ ಇಂಟ್ರೆಸ್ಟಿಂಗ್ ಟಾಪಿಕ್ ನಡೆಯೋದು ಏನು ಉತ್ತಮ ಮತ್ತೆ ಕಳಪೆ, ಉತ್ತಮ ಕವನಜ್ಜಿ ಎಲ್ಲ ಸುರೇಶಣ್ಣ ಮಾವ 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 ಎಲ್ಲರೂ ನಮ್ಮ ಮಾವಂಗ್ ಉತ್ತಮ ಕೊಟ್ಟು ಮಾವನ್ ಉತ್ತಮ ಮಾಡಿದ್ರು. ಯಾಕಂದ್ರೆ ಮಾವನ್ ಕಾಲೇಟ್ ಆಗಿದ್ರು ಕೂಡ ಒಂದು ಡ್ಯಾನ್ಸ್ ಮಾಡೋದಾಗ್ಲಿ, ನೀವು ನೋಡಿದ್ರೆ ಯಾವ ಟಾಸ್ಕ್ ಬಿಟ್ಕೊಟ್ಟಿಲ್ಲ ಗುರು. ಇವನ್ ಕಾಲಲ್ಲಿ ಬ್ಯಾಲೆನ್ಸ್ ಮಾಡೋದು ಅಷ್ಟೇ. ಅನುಷ ಅಳ್ತಿದ್ಲು ಅಂತ ಒಂದೇ ರೀಸನ್ಗೆ ಸುರೇಶ್ ಅಣ್ಣ ಬಿಟ್ಕೊಟ್ರು ಹೊರತು ನಮ್ಮ ಮಾವ ಮಾವನಾಗ ಯಾವ್ದೇ ಕಾರಣಕ್ಕೂ ಬಿಟ್ಕೊಟ್ಟಿಲ್ಲ. ಸಕ್ಕತ್ತಾಗಿ ಆಡಿದ್ರು ನಮ್ಮ ಮಾವ. ಸೊ ಮಾವಂಗೆ ಉತ್ತಮ ಕೊಟ್ರು, ಕಳಪೆ ಧನರಾಜ್ ಕೊಟ್ರು. ಎಲ್ಲ ಒಂದ್ ಕುರಿ ಹಳ್ಳಕ್ ಬಿದ್ರೆ ಎಲ್ಲ ಬರ್ತಾರಲ್ಲ. ಸೊ ಮಂಜಾಣ ಹೇಳ್ದಂಗೆ ಒಂದ್ ಕುರಿ ಬಿತ್ತು ಅಂದ್ರೆ ಎಲ್ಲ ಪತ್ಕ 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 ಎಲ್ಲ ಬಿದ್ದೋದ್ರು. ಸೊ ಎಲ್ಲ ಧನರಾಜ್ ಕೊಡ್ಕೊಂಡ್ ಬಂದ್ರು. ಮೋಕ್ಷಿತ ಈಗೆಲ್ಲ ಯಾವ ತರ ಇತ್ತು ಅಂದ್ರೆ ಅವ್ರ ಪಾರ್ಟ್ನರ್ಗೆ ಉತ್ತಮ ಕೊಡ್ತಾ ಇದ್ರು, ಇವ್ರು ಯಾವ ಪಾರ್ಟ್ನರ್ಗೆ ಅವ್ರ ಇನ್ನೊಬ್ಬ ಪಾರ್ಟ್ನರ್ಗೆ. ನಮ್ಮ ಮೋಕ್ಷಿತ್ ಅವ್ರ ಕೇಸಲ್ಲಿ ಉಲ್ಟಾ, ಮೋಕ್ಷಿತ್ ಅವ್ರು ಬಂದ್ಬಿಟ್ಟು ಧನರಾಜ್ಗೆ ಕಳಪೆ ಅಂತ ಕೊಡ್ತಾರೆ. ರೀಸನ್ ಹೇಳ್ತಾರೆ, ನನ್ನ ಗದ್ರಿಸಿದ್ರು ಅಂತೆ. ಅಮ್ಮ ಮೋಕ್ಷಿತ ಹೋದವರ ಗದ್ರಿಸ್ಬಿಟ್ಟು ಅಳ್ಸೇ ಬಿಟ್ಲು ಯಾರನ್ನ, ನಮ್ ಧನರಾಜ್ನ. ಭೂತದ ಬಲ್ ಭಗವದ್ಗೀತೆ ನಂಗೆ ಮೋಕ್ಷಿತ ಬಂದು ನನ್ನ ಗದ್ರಿಸ್ಬಿಟ್ರು ಅಂತ ಮೋಕ್ಷಿತ ಇನ್ನೊಬ್ರು ಕಳಪೆ ಕೊಡ್ತಾವ್ರೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಆಮೇಲೆ ಟಾಸ್ಕ್ ನಾನು ಯಾವ್ದು ಹೇಳಿದ್ರು ನಾನು ಹೇಳೋದು ಮಾಡ್ತಾ ಇರ್ಲಿಲ್ಲ. ಡ್ಯಾನ್ಸಲ್ಲಿ ಅದೇನೋ ಆ ಸ್ಟೆಪ್ ಮಾಡಿಲ್ಲ ಈ ಸ್ಟೆಪ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ಗುರು ಡ್ಯಾನ್ಸ್ ಚೆನ್ನಾಗಿ ಮಾಡಿದ್ ಕೆಲವು ಥರ್ಡ್ ಪ್ಲೇಸ್ ಕೊಟ್ಟಿದ್ದ ಅವ್ರಿಗೆ, ಚೆನ್ನಾಗಿ ಮಾಡಿದ್ರೆ ಥರ್ಡ್ ಪ್ಲೇಸ್ ಕೊಡ್ತಾ ಇದ್ರ. ಅದಾದ್ಮೇಲೆ ರೀಸನ್ಸ್ಗೆ ಧನರಾಜ್ ಬತ್ತನ್ ಗುರು, ಅವನ ಅಜ್ಜಿ ಎಲ್ಲಿತ್ತೋ ಕೋಪ ಧನರಾಜ್, ನಾನು ಮಾತಾಡೋದು ನೀವು ಮಾತಾಡಬಾರ್ದು, ಏನೇನೋ ಎಲ್ಲ ಮಾತಾಡ್ಬಿಟ್ಟು ನಿಮ್ಗೆ ಅಹಂಕಾರ ಜಾಸ್ತಿ. ಅಲ್ಲ ಗುರು, ಜಿಮ್ಗೆ ಕರೆದ್ರೆ ಜಿಮ್ಗೆ ಬರ್ತಾ ಇರ್ಲಿಲ್ವಂತೆ ಯಾರು ಮೋಕ್ಷಿತ. ಅಟ್ಲೀಸ್ಟ್ ವರ್ಕೌಟ್ ಮಾಡದೇ ಇದ್ರು ಧನರಾಜ್ ನೀವು ವರ್ಕೌಟ್ ಮಾಡ್ಕೊಳ್ಳಿ ಅಂತ ಅವ್ರ ಜೊತೆ ನಿಂತ್ಕೊಂಬೇತಾನೆ, ಅದು ಮಾಡ್ತಾ ಇರ್ಲಿಲ್ಲ. ಇವ್ ನಾನು ಹೇಳೋ ಕೆಲಸ ಮಾಡ್ತಾ ಇರ್ಲಿಲ್ಲ, ನಾನು ಕೇಳೋ ಮಾತು ಕೇಳ್ತಾ ಇರ್ಲಿಲ್ಲ ಅಂತೆ. ಇವ್ರು ಮಾತ್ರ ಅವ್ರು ಹೇಳೋ ಮಾತು ಕೇಳಬಾರ್ದಂತೆ, ಅವ್ನು ಮಾತ್ರ ಇವ್ರು ಹೇಳೋ ಮಾತು ಕೇಳಬೇಕು. ಯಾವ ಸೀಮೆ ನ್ಯಾಯ ಸ್ವಾಮಿ ಇದು? ಆಮೇಲೆ ಧನರಾಜ್ ಹೋದ ವಾರದಿಂದ ಮನ್ಸಲ್ಲಿ ತುಂಬಾ ದಿನದಿಂದ ತಡೆದಿಟ್ಟುಕೊಂಡಿದ್ದ ಕೋಪ ಎಲ್ಲ ಆಚೆ ಬಂದು ಬೈದ ನಮ್ಮ ಮೋಕ್ಷಿತಂಗೆ, ಏನಂತ, ನಿಮ್ಗೆ ಅಹಂಕಾರಿ, ಅಹಂ ಜಾಸ್ತಿ, ನಿಮ್ಗೆ ಅಹಂಕಾರ ಜಾಸ್ತಿ, ನೀವೇ ಕಳಪೆ, ಹಿಂಗೆ ಹಿಂಗೆ ಅಂತ ಒಂದು ದೊಡ್ಡ ಜಗಳ ಆಯ್ತು. ಮೋಕ್ಷಿತ ಅವನ್ ಗದರ್ತಾನೆ ಅಂತ ಅಲ್ಲೇ ಫುಲ್ಲು ವಾಯ್ಸ್ ರೈಸು ಗುರು. ಅವರಿಬ್ರು ಜಗಳ ಗೊತ್ತು ಅವ್ರಿಗೆ ಕಂಟೆಂಟ್ ಕೊಡಬೇಕು, ಶನಿವಾರ ಎಲಿಮಿನೇಷನ್ ಅಂತ ಶುಕ್ರವಾರ ಕಂಟೆಂಟ್ ಕೊಡ್ತಾರೆ. ಆಮೇಲೆ ನಮ್ಮ ಧನರಾಜ್ ಅಣ್ಣ ಜೈಲ್ಗೆ ಹೋದ ಕಳಪೆ ಆಗ್ಬಿಟ್ಟು. ಸೊ ಜೈಲಲ್ಲಿ ನಾನು ಆಚೆ ಹೋದ ಮೇಲೆ ಅವ್ರ ಜೊತೆ ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡೆ, ನಾನು ಅವರ ಜೊತೆ ಇರೋದಿಲ್ಲ ಅಂತ ಎಲ್ಲ ಕೋಪ ಮಾಡ್ಕೊಂಡು ಬೈತಾ ಇದ್ದ. ಮನೆಯವರೆಲ್ಲ ಧನರಾಜ್ ಸಮಾಧಾನ ಸಮಾಧಾನ ಅಂದ್ಬಿಟ್ಟು ಹನುಮಂತನ ಕಳಿಸಿ. ಗುರು ಹನುಮಂತ ಎಷ್ಟು ಮೆಚೂರ್ಡ್ ಆಗಿ ಮಾತಾಡ್ದಂದ್ರೆ ಲಿಟ್ರಲಿ ಅವ್ನ್ ಬೇಕಿತ್ತು. ಈಗ ಅದನ್ನ ಅರ್ಥ ಮಾಡ್ಕೊಂಡೆ ಧನರಾಜ್ಗೆ ಎಷ್ಟು ಪಾಸಿಟಿವ್ ಆಗುತ್ತೆ ಅದು ಅಂತ ಹೇಳಿದ್ರೆ, ಹನುಮಂತ ಹೇಳ್ದ, ನೀನ್ ಹೋದ್ ವಾರ ಎಲ್ಲ ಅವ್ರು ಮಾತಾಡ್ದಾಗ ಸುಮ್ಮನೆ ಕೂತಿದ್ದೆ, ಅದಕ್ಕೆ ಅವರೆಲ್ಲ ನಿನ್ನ ಟಾರ್ಗೆಟ್ ಮಾಡಿ ನೀನ್ ಏನ್ ಮಾತಾಡಿದ್ರು ಮಾತಾಡಲ್ಲ ಅಂತ ಎಲ್ಲ ನಿನ್ ಮೇಲೆ ಒಂದೇ ಸಲ ಬಿದ್ರು. ನೀನ್ ಇದನ್ನ 2-3 ವಾರ ಹಿಂದೆನೆ ಮಾತಾಡಿದ್ರೆ ಯಾರು ನಿನ್ ಟಾರ್ಗೆಟೇ ಮಾಡ್ತಿರ್ಲಿಲ್ಲ ಅಂತ ಅದೊಂದು ಹೇಳ್ದ, ಸಖತ್ತಾಗಿ ಹೇಳ್ದ. ಅದಾದ್ಮೇಲೆ ಇನ್ನೊಂದು ಪಾಯಿಂಟ್ ಹೇಳ್ದ, ಅವ್ರು ರೀಸನ್ ಕೊಡ್ಬೇಕಿತ್ತು ಕೊಟ್ರು, ನೀನು ಕೊಟ್ಟೆಲ್ಲ ಬಿಟ್ಟಾಕ ತಲೆಯಲ್ಲಿ ಹಾಕಿ ಇಟ್ಕೋತೆ, ಮಾತಾಯ್ತಲ್ಲ ಬಿಟ್ಟಾಕು ಅಂತ ಹೇಳ್ತಾನೆ. ಸೊ ಇಷ್ಟ ಆಯ್ತು ಇವತ್ತಿನ ಎಪಿಸೋಡು. ಸೊ ನೀವು ಕ್ವಶನ್ಸ್ ಕೇಳ್ಬೋದು, ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ. ಅದನ್ನ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, thanks for watching, signing off, bye. ನಿಮ್ಮ Gagan Simha Nan Veg.